ಪ್ರಧಾನಿ narendra modi ಅವರು ಹಂಚಿಕೊಂಡ mann ki baat ಕುರಿತು ಹೊನ್ನಾವರದಲ್ಲಿಂದು ಸಾರ್ವಜನಿಕರು ಅಭಿಪ್ರಾಯ ಹಂಚಿಕೊಂಡಿದ್ದಾರೆ. ದೂರದರ್ಶನದೊಂದಿಗೆ ಹೊನ್ನಾವರದ ಎಂಪಿ ಸೊಸೈಟಿ ಅಧ್ಯಕ್ಷ ಕೃಷ್ಣಮೂರ್ತಿ ಭಟ್, ಮನ್ ಕಿ ಬಾತ್ನಲ್ಲಿ ಪ್ರಧಾನಿ narendra modi ಅವರು ತಮ್ಮ ಮನದಾಳದ ಮಾತುಗಳನ್ನು ಹಂಚಿಕೊಂಡಿದ್ದು, ಪ್ರತಿಯೊಬ್ಬರೂ ದೇಶದ ಪರ ಕೆಲಸ ಮಾಡುವ ಸ್ಫೂರ್ತಿದಾಯಕ ಮಾತುಗಳಾಗಿವೆ ಎಂದರು.
ಇಷ್ಟಪಡ್ತೇನೆ ಅಂದರೆ, ಈ ಒಂದು ಮನ್ ಕಿ ಬಾತ್ನ ಕಾರ್ಯಕ್ರಮದಲ್ಲಿ ನಾವೆಲ್ಲ ಪುಳಕಿತರಾಗಿದ್ದೇವೆ. ದೇಶದ ಬಗ್ಗೆ ಇನ್ನೆಚ್ಚು ಕೆಲಸವನ್ನು ಮಾಡಬೇಕು ಹೇಳುವಂಥ ಆಸಕ್ತಿ ನಮ್ಮೆಲ್ಲರಲ್ಲಿ ಮೂಡಿದೆ. ಹಾಗಾಗಿ ನಮ್ಮ ಪ್ರಧಾನಿ ಒಂದು ವ್ಯಕ್ತಿಯಲ್ಲ, ನಮ್ಮೆಲ್ಲರ ಶಕ್ತಿ, ನಮ್ಮೆಲ್ಲರ ಸೌಭಾಗ್ಯ.
ಹಾಗೆಯೇ ಯೋಗದ ಬಗ್ಗೆ
ನಿವೃತ್ತ ಕೆಪಿಸಿ ಅಧಿಕಾರಿ ಶಾಂತಾರಾಮ್ ನಾಯ್ಕ್ ಪ್ರಧಾನಿ ಅವರ ಮಾತಿನಿಂದ ಪುಳಕಿತರಾಗಿದ್ದು, ದೇಶದ ಪರ ಕೆಲಸ ಮಾಡಲು ಹೆಚ್ಚು ಸ್ಫೂರ್ತಿ ಬಂದಿದೆ ಎಂದರು.
ಭಾರತದ ಬಹಳ ಜನ narendra modi ಅವರಿಂದ ಅದು ಸಾಧ್ಯ ಆಗಿದೆ. ಇವತ್ತು ವಿಶ್ವದ ಕಾರ್ಯಕ್ರಮ ಆಗಿ ರೂಪುಗೊಂಡಿದೆ. ಹಾಗೆಯೇ ಕಾಫಿ ಇದನ್ನೆಲ್ಲ ಒಂದು ಸ್ವಲ್ಪ ನಮ್ಮಲ್ಲಿ ಬೆಳೆಗಾರರಿಗೆ ಅವರಿಗೆ ಉತ್ತೇಜನ ಕೊಡುವಂಥ ಕಾರ್ಯಕ್ರಮವನ್ನು mann ki baat ಮೂಲಕ ಜನರಿಗೆ ತಿಳಿ ಹೇಳ್ತಾ ಇದ್ದಾರೆ.
There is a saying,
ಸಹಾಯಕ ಪ್ರೊಫೆಸರ್ ಡಾ ಡಿಎಲ್ ಹೆಬ್ಬಾರ್, ಕೃಷಿ, ಕ್ರೀಡೆ ಸೇರಿದಂತೆ ಪ್ರತಿಯೊಂದು ಕ್ಷೇತ್ರ, ಎಲ್ಲ ರಾಜ್ಯದ ರೈತರ ಅಭಿವೃದ್ಧಿಗೆ ಪ್ರಧಾನಿಯವರು ಶ್ರಮಿಸುತ್ತಿರುವುದು ಸಂತಸದ ಸಂಗತಿ ಎಂದರು.
even then, we are, India is a, that's a united nation. All of us feel that India, we are, that's a proud Indians. It is very happy to know that.
Narendra ಮೋದಿಗಳನ್ನ ಸಂಬಂಧಿಸಲಿಕ್ಕೆ ನಾನು ತುಂಬಾ ಸಂತಸ ಪಡ್ತೇನೆ.
ಸಮಾಜ ಸೇವಕ ದಿನೇಶ್ ಕಾಮತ್, ಮನ್ ಕಿ ಬಾತ್ ಒಂದು ಹೃದಯವಂತಿಕೆ ಕಾರ್ಯಕ್ರಮ ಎಂದು ಮೆಚ್ಚುಗೆ ವ್ಯಕ್ತಪಡಿಸಿದರು.
ಯಾಕೆಂದ್ರೆ ಅವ್ರು ಸಾಕ್ಷಾತ್ ನಮಗೆ ಇಂದು ಎರಡು ಧಮಾಕ ಆಗಿದೆ. ನಿನ್ನೆ ನಾವು ಕ್ರಿಕೆಟ್ನಲ್ಲಿ ಜಗತ್ತನ್ನ ಗೆದ್ದಿದ್ದೇವೆ. ಇಂದು narendra modiಯವರು ಇಡೀ ಜಗತ್ತನ್ನ ಗೆದ್ದಿದ್ದಾರೆ. ಅದರಲ್ಲೂ ಸಹ ನಮ್ಮ ಹೃದಯವನ್ನ ಯಾವತ್ತೂ ಗೆದ್ದಿದ್ದಾರೆ ಅಂತ ಹೃದಯವಂತಿಕೆಯ ಒಂದು ಕಾರ್ಯಕ್ರಮಕ್ಕೆ ನಾನು ವಿಶೇಷ ಅಭಿನಂದನೆಯನ್ನ ನಮ್ಮ ಈ ಸಂಘಟಿಸಿದಂತಹ ಸಂಘಟಕರಿಗೆ ಪ್ರಪ್ರಥಮವಾಗಿ ಸಲ್ಲಿಸಲಿಕ್ಕೆ ಇಚ್ಛಿಸ್ತೇನೆ.
ಇವತ್ತು ನಾವು ಪ್ರಗತಿಪರ ದೇಶದವರಾಗಿ
ಡಾ ಜಿಪಿ ಪಟ್ನಾಕರ್ ದೇಶದ ಪ್ರಗತಿಯನ್ನು ಜನರ ಮುಂದೆ ಇಟ್ಟಿದ್ದಾರೆ, ಎಲ್ಲ ಕ್ಷೇತ್ರದಲ್ಲೂ ಸಾಧನೆ ಮಾಡಲಾಗಿದೆ ಎಂದು ಹೇಳಿದರು.
ಭವಿಷ್ಯದಲ್ಲಿ ನಾವು ಪ್ರಗತಿ ಹೊಂದಿದ ದೇಶದವರಾಗಬೇಕಾಗಿದೆ. ಆ ದಿಶೆಯಲ್ಲಿ ಮೋದಿಯವರ ಪ್ರಯತ್ನ, ನಮ್ಮೆಲ್ಲರ ಸಹಕಾರ, ಅವರೊಂದಿಗೆ ನಾವು ದೇಶಪ್ರೇಮವನ್ನು ಮೆರೆಯುವ ಮೂಲಕ, ಅವರಿಗೆ ನಾವು ಕೈ ಜೋಡಿಸುವ ಮೂಲಕ ಈ ದೇಶವನ್ನು ಪ್ರಗತಿ ಹೊಂದಿದ ದೇಶವಾಗಿ ಮಾಡುವತ್ತ ನಾವೆಲ್ಲ ಸಹಕರಿಸೋಣ.
ಅನೇಕ
ಶಿವಾನಂದ ಹೆಗ್ಗಡೆ ಕೆರೆಮನೆ ಪ್ರಧಾನಿ narendra modi ಅವರ ಭಾರತದ ಪರಿಕಲ್ಪನೆ ಮನ್ ಕಿ ಬಾತ್ನಿಂದ ತಿಳಿಯಲಿದೆ ಎಂದರು.
ಸೂಕ್ಷ್ಮವಾಗಿ ಗ್ರಹಿಸ್ತಾರಲ್ಲ, ಇದೇ ಒಂದು ವಿಸ್ಮಯ. ಬಹುತ ಬಹುಶಃ ಜಗತ್ತಿನ ಯಾವ ಒಬ್ಬ ಪ್ರೈಮ್ ಮಿನಿಸ್ಟರ್, ಯಾವ ಪ್ರಧಾನಮಂತ್ರಿಯೂ ಸಹ ಇಂತಹದ್ದೊಂದು ಕಾರ್ಯಕ್ರಮ ಮಾಡಿರಲಿಕ್ಕಿಲ್ಲ. ಮತ್ತು ಜನರೊಟ್ಟಿಗೆ ಜನರ ಪ್ರತಿಯೊಂದು ಸಂಗತಿಗಳನ್ನು ಇಷ್ಟೊಂದು ಸೂಕ್ಷ್ಮವಾಗಿ ಗ್ರಹಿಸುವಷ್ಟು ಸಮಯ ಅವರು ಇಟ್ಟುಕೊಂಡಿದ್ದಾರೆ. ಹಾಗೆ ಆ ಸಮಯದ ಜೊತೆಗೆ ಹೊಸ ಹೊಸ ಸಂಗತಿಗಳನ್ನು ಅವರು ನಮ್ಮಲ್ಲಿ ಪ್ರೋತ್ಸಾಹ ಮಾಡ್ತಾ ಇದ್ದಾರೆ.
सबसे पहले मैं माननीय प्रधानमंत्री जी narendra modi जी को मैं सभी लोगों के तरफ से ढेर सारी शुभकामनाएं देता हूं।
ಪ್ರೊಫೆಸರ್ ಐಎ ಶೇಖ್, ದೇಶದ ಅಭಿವೃದ್ಧಿ ಕುರಿತು ಪ್ರತಿಯೊಬ್ಬರಿಗೂ ಪ್ರೋತ್ಸಾಹ ನೀಡುವ ಕಾರ್ಯಕ್ರಮ ಇದಾಗಿದ್ದು, ಪ್ರಮುಖವಾಗಿ ವಿದ್ಯಾರ್ಥಿಗಳನ್ನು ಆಕರ್ಷಿಸುತ್ತಿರುವುದು ಉತ್ತಮ ಸಂಗತಿ ಎಂದು ಅಭಿಪ್ರಾಯಪಟ್ಟರು.
और आज के जो कार्यक्रम में उन्होंने स्वच्छता के बारे में, आदिवासियों के बारे में, ओलंपिक के बारे में और खास करके हिंदी भाषा की श्रेष्ठता के बारे में, और वो भी क्या है विदेशों में, और साथ ही साथ क्या है योग के बारे में बताया। लेकिन उसके अंदर प्रधानमंत्री जी तो ये सारे अ, समस्याओं का समाधान बहुत जल्दी देश के अंदर उसके बारे में समाधान ढूंढते हैं।